ದಸಂಸ ರಾಜ್ಯ ಸಮಿತಿ ಸಭೆಯಲ್ಲಿ ಸಂವಿಧಾನ ಉಳಿವಿಗಾಗಿ ಸಂಘಟನೆ ಮಾಡಬೇಕು ಎಂದು ಸಲಹೆ ನೀಡಿದ ಜಿಲ್ಲಾ ಸಂಚಾಲಕ ರಾಜಣ್ಣ. ಬೆಂಗಳೂರಿನ ಕುಮಾರಕೃಪಾದಲ್ಲಿರುವ ಗಾಂಧಿ ಭವನದಲ್ಲಿ ದಲಿತ ಸಂಘರ್ಷ ಸಮಿತಿಯ ರಾಜ್ಯ ಸಮಿತಿ ಸಭೆ ನಡೆಸಲಾಯಿತು. ಸಭೆಯ ಅಧ್ಯಕ್ಷತೆಯನ್ನ ರಾಜ್ಯ ಸಂಚಾಲಕರಾದ ಗುರುಪ್ರಸಾದ್ ಕರಗೋಡು ಅವರು ವಹಿಸಿದ್ರು. ಸಭೆಯಲ್ಲಿ ಚಾಮರಾಜನಗರ ಜಿಲ್ಲಾ ಸಂಚಾಲಕರಾದ ಯರಿಯೂರು ರಾಜಣ್ಣ ಅವರು ಮಾತನಾಡಿ, ಈ ಬಾರಿ ನಡೆದ ಲೋಕಸಭಾ ಚುನಾವಣೆಯಲ್ಲಿ ಮನುವಾದಿಗಳಿಗೆ ತಕ್ಕ ಪಾಠ ಕಲಿಸಿದ್ದೇವೆ. ಆದರೆ ಗೆದ್ದ ನಾಯಕರು ನಮ್ಮ ಸಂಘಟನೆಗಳನ್ನು ಅವರ ಕೆಲಸಗಳಿಗೆ ಮಾತ್ರ ಬಳಸಿಕೊಳ್ಳುತ್ತಿದ್ದಾರೆ. ಬುದ್ಧ, ಬಸವ, ಅಂಬೇಡ್ಕರ್ ಅವರ ಹೆಸರಿಗೆ ಧಕ್ಕೆ ಬರುವ ಕೆಲಸವನ್ನ ಯಾವುದೇ ಪಕ್ಷಗಳು ನಡೆಸಿದರೆ ಆ ಪಕ್ಷದ ವಿರುದ್ಧ ಹೋರಾಟಗಳನ್ನ ಮಾಡಬೇಕು. ಮುಂದೆ ದಸಂಸ ಚಳುವಳಿಯ 50 ವರ್ಷ ತುಂಬಿದ ವಿಚಾರಕ್ಕೆ ಸನ್ಮಾನಿಸಿದಂತೆ ಸಂಘಟನೆಯನ್ನ ಗಟ್ಟಿಗೊಳಿಸಿ ಕಾರ್ಯಕ್ರಮದ ಆಯೋಜನೆ ಮಾಡಬೇಕು ಎಂದರು. ರಾಜ್ಯ ಸಮಿತಿ ಸಭೆಯಲ್ಲಿ 14 ಜಿಲ್ಲೆಯ ಜಿಲ್ಲಾ ಸಂಚಾಲಕರು, ತಾಲೂಕು ಸಂಚಾಲಕರು, ಮಹಿಳಾ ಸಂಚಾಲಕಿಯರು, ಸಂಘಟನೆಯ ಮುಖಂಡರು ಹಾಜರಿದ್ದರು.
ಸ್ವೀಕಾರ ಮಾಡುವಾಗ ದೇವರ ಹೆಸರು ಮೇಲೆ ಪ್ರಮಾಣ ವಚನ ಮಾಡ್ತಾರೆ. ಎಂತ ದುರಂತ! ಒಬ್ಬ ಯುವ ನಾಯಕ ಇವನೇನೇನೋ ನಾನೇ ಇವ್ರಿಗೆ ಹೋಲಿಸ್ತಾ ಇದ್ರು. ನಮ್ಮ ಧ್ರುವನ ಶ್ರೀನಿವಾಸ ಪ್ರಸಾದ್ ಆಯ್ತಾರೆ, ಧ್ರುವನಾರಾಯಣ ಅವ್ರಿಗೆ ಆಯ್ತಾರೆ ಇವರು. ಅದರಿಂದ ಇಂಥ ಎಳ್ಸೆಳ್ಸ್ಗಳಿಗೆಲ್ಲ ಅಧಿಕಾರ ಕೊಟ್ಬಿಟ್ಟು ಸಪೋರ್ಟ್ ಮಾಡ್ಬಿಟ್ಟು ನಾವು ಅವಮಾನಿತರಾಗಬಾರ್ದು. ನಾವು ಸಂಘಟನಾತ್ಮಕವಾಗಿ ನಾವು ಸದೃಢರಾಗಬೇಕು. ಏನೇನು ನಮ್ಮ ಹಿರಿಯ ನಡೆದಾಗ ಆಗಬೇಕಾಗಿತ್ತು. ಆಗ ಲೋಕಸಭಾ ಚುನಾವಣೆ ಇನ್ನಷ್ಟು ಒಂದಷ್ಟು ವಿಚಾರಗಳು ಹೊರಬರ್ತಿತ್ತು. ಈಗ ಒಂದು 3 ತಿಂಗಳು ಲೇಟ್ ಆದರೂ ಸಹ ಈಗ ಅದು ವಿಮರ್ಶೆ ಬಂದಿರೋದು ಒಂದು ಒಳ್ಳೆ ಆರೋಗ್ಯಕರ ವಿಚಾರ. ಈ ಏನು ನಾವು ಹಿಂದೆ ನಮಗೆ ನಮ್ಮ ಭಾಗದಲ್ಲಿ ಹಾಸನ ಚಾಮರಾಜನಗರ ಲೋಕಸಭಾ ಕ್ಷೇತ್ರದ ವಿಚಾರವನ್ನು ಚರ್ಚೆ ಮಾಡಿದ್ರೆ ಆದ್ರೆ ನಮಗೆ ಎದುರಾಳಿಗಳು ಕಾಂಗ್ರೆಸ್ನವರು, ಸಂಘಟನೆಯವರೇ. ಅದು ಯಾವುದೇ ವಿಚಾರಗಳು ಬಂದವರು ನಮ್ಮನ್ನು ಟಚ್ ಮಾಡಲ್ಲ. ಎಂಥ ಸಮಸ್ಯೆಗಳಿದ್ರು ನೆಕ್ ಟು ನೆಕ್ ಅವರು ನಮ್ಮ ಫೈಟ್ ಇದ್ರು ಸುಧಾ ಅವರು ನಮ್ಮನ್ನ ದಾರಿ ಬಿಟ್ಟೇ ಹೋಗಿರ್ತಾರೆ. ಬಟ್ ನಮ್ಗೆ ಕಾಂಗ್ರೆಸ್ನವ್ರು ಯಾಕೆ ನಾನು ಈ ವಿಚಾರವನ್ನು ನೀವು ಪ್ರಸ್ತಾಪ ಮಾಡ್ತೀನಿ ಅಂದ್ರೆ, ಕಳೆದ ವಿಧಾನಸಭೆ ಮತ್ತು ಲೋಕಸಭಾ ಚುನಾವಣೆಗಳ ವಿಚಾರಗಳು ಬಂದಾಗ ನಾನು ನನ್ನ ಸಂಚಾಲಕರ ಹತ್ರ, ರಾಜ್ಯ ಸಂಚಾಲಕರ ಹತ್ರ ಮಾತಾಡಿದ್ದೀನಿ.
Bureau report Swami Balepete, Bharata Vaibhava news, Chamarajanagar.
Thanks for watching. Read, discuss, and debate with editor Dr. Yan Prashant Rao. Wanted reporters in print, digital, and visual media for bharthvaibhav Daily Newspaper, BV News Channel, and BV Fast Web News from all the talukas of Karnataka.
If interested, send your resume to 9010.